ಹಲೋ, ಅದೆಂತಂದು ಹೇಳಿದ್ರೆ ಪುತ್ತೂರಲ್ಲಿ ಅವ್ರ ಡ್ರೆಸ್ ಶಾಪ್ ಅವರಂತೆ, ಅಲ್ಲಲ್ಲಿ ಹಣ ಎಲ್ಲ ಇಟ್ಟುಕೊಂಡು ಅಂಟಿಸಿಕೊಂಡೆಲ್ಲ ಇದ್ದಾರೆ. ಅದಕ್ಕೆ ಬೇಕಾಗಿ ನಾವು ಜಸ್ಟ್ ಅಲ್ಲಿ ಎಂತ ಅಂತ ಕೇಳುವ ಅಂತೇಳಿ ಬಂದದ್ದು. ಇದೆಂತ ಅನ್ನಿಸದೆ ನೋಡ್ತೇನೆ. ಇದೆಯಾ ಮೆನ್ಸ್ ಗ್ಯಾರೇಜ್?
ಹಾ ಹೌದು ಸರ್, ಏನಾಯ್ತು?
ಇದೆ ಅಲ್ಲ? ಅಂದ್ರೆ ಅಲ್ಲಿ ಹಣ ಎಲ್ಲ ಇಡ್ತಿರೋದು ನೀವೇ ಅದು?
ಹಾ ಹೌದೌದು, ನಾನೇ ಹೇಳ್ತಾ ಇರೋದು.
ಅದೆಂತ ಹಾಗೆ ನೀವು?
ಅಂದ್ರೆ
ಓಕೆ, ನಾನು ಮತ್ತೆ ಮತ್ತೆ ಮಾಡ್ಲಾ? ಸರಿ, ಮತ್ತೆ ಮಾಡ್ತೇನೆ. ಅಲ್ಲಿ ಜಸ್ಟ್ ಒಮ್ಮೆ ಕೇಳ್ತೇನೆ. ಮೆನ್ಸ್ ಗ್ಯಾರೇಜ್ ಅಂತ ಹೇಳಿದ್ರು.
ನಮ್ದೀಗ ಶಾಪ್ ಹೊಸತು ಓಪನ್ ಆದದಲ್ಲ, ಒಂದು ಹೆಚ್ಚು ಜನರಿಗೆ ಪುತ್ತೂರಿನ ಪುತ್ತೂರಿನ ಜನರಿಗೆ ಒಂದು ಜಾಸ್ತಿ ರೀಚ್ ಆಗಲಿ ಅಂತ.
ಹಾ,
ಅಂದ್ರೆ ನಮ್ಮ ಹತ್ರ ಒಳ್ಳೊಳ್ಳೆ ಕ್ವಾಲಿಟಿದು ಕ್ಲೋತ್ಸ್ ಉಂಟು, ಅಂದ್ರೆ ನಾವು ಹೇಳೋದು ಯಾರಿಗೆ ಗೊತ್ತಾಗುದಿಲ್ಲ ಅಲ್ಲ, ಆ ಟೈಪಲ್ಲಿ ಒಂದು ರೀಚ್ ಮಾಡಿಸುವ ಅಂತ.
ಹೌದಾ? ಹಾ ಹಾ ಹಾ. ಓ, ಅದಕ್ಕೆ ಬಗ್ಗೆ ನೀವು ಹಣ ಇಡ್ತಿರೋದು.
ಹೌದು.
ನಾನು ನೋಡ್ತಿದ್ದೆ ವಿಡಿಯೋದಲ್ಲಿ.
ಹೌದಾ?
ಸೊ ಮೆನ್ಸ್ ಗ್ಯಾರೇಜ್ ಅಂತ ಹೇಳಿ ಬಂತು, ಹಾಗೆ ನಾವು ಕೇಳುವ ಅಂತ ಹೇಳಿ ನಿಮ್ಮೊಟ್ಟಿಗೆ ಬಂದದ್ದು.
ಹೌದಾ, ಓಕೆ.
ಓಕೆ, ಹಾಗಿದ್ರೆ ಇದು ರೀಚ್ ಆಗ್ಲಿಕ್ಕೆ ಬೇಕಾಗಿ ಒಳ್ಳೊಳ್ಳೆ ಡ್ರೆಸ್ ಎಲ್ಲ ಉಂಟು.
ಹೌದೌದು, ಒಳ್ಳೆ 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 ಕ್ವಾಲಿಟಿ ಡ್ರೆಸ್ ಉಂಟು.
ಹೌದಾ?
ಹೌದು, ಎಸ್ ನೋಡಿ.
ಓಕೆ, ಎಂತದ ನೋಡುವಲ್ಲ ಆದ್ರೆ. ಹೌದು, ನನಗೆ ಇವತ್ತು ಗೊತ್ತಾಗಿರುವಂತಹ ಮಾಹಿತಿ ಪ್ರಕಾರ ನಮ್ಮ ಪುತ್ತೂರಿನ ಕೋರ್ಟ್ ರೋಡ್ ನಲ್ಲಿ ಫಿಶ್ ಮಾರ್ಕೆಟ್ ನ ಎದುರು ಭಾಗದಲ್ಲಿ ನಮ್ಮ ಪುರುಷರಿಗೆ, ನಮ್ಮ ಯುವಕರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂತಹ ಮೆನ್ಸ್ ಗ್ಯಾರೇಜ್ ಓಪನ್ ಆಗಿದೆ. ಕೇವಲ ಎರಡೇ ಎರಡು ತಿಂಗಳಲ್ಲಿ ಪುತ್ತೂರು ಮಾತ್ರ ಅಲ್ಲದೆ ಕರಾವಳಿಯಾದ್ಯಂತ ಈ ಮೆನ್ಸ್ ಗ್ಯಾರೇಜ್ ಇಷ್ಟರ ಮಟ್ಟಿಗೆ ಸದ್ದು ಮಾಡ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ಸಿಗುವಂತಹ ಡ್ರೆಸ್ಸಸ್ಗಳು ಅಷ್ಟು ಕ್ವಾಲಿಟಿಯನ್ನು ಹೊಂದಿದೆ, ಹಾಗೆಯೇ ಪ್ರತಿಯೊಬ್ಬರಿಗೂ ಕೂಡ ಅಷ್ಟು ಇಷ್ಟ ಆಗ್ತಿದೆ ಅಂತ ಅರ್ಥ. ಅದಕ್ಕೆ ಬೇಕಾಗಿ ನಾನು ಇವತ್ತು ಪುತ್ತೂರಿನ ಮೆನ್ಸ್ ಗ್ಯಾರೇಜ್ಗೆ ಬಂದಿದ್ದೇನೆ. ಇಲ್ಲಿರುವಂತಹ ಡ್ರೆಸ್ಸಸ್ಗಳ ಬಗ್ಗೆ ಕಲೆಕ್ಷನ್ಸ್ ಅನ್ನ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ನಿಮ್ಮ ಕೈಗೆಟುಕುವಂತ ದರಕ್ಕೆ ಮೆನ್ಸ್ ಗ್ಯಾರೇಜ್ ಅವರು ವೆರೈಟಿ ವೆರೈಟಿ ಆಗಿರುವಂತಹ ಡ್ರೆಸ್ಸಸ್ ಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿನೇ ಪುತ್ತೂರಿನ ಎಲ್ಲಾ ಕಡೆಗಳಲ್ಲಿ ಪ್ರತಿಯೊಬ್ರು ಮಾತಾಡ್ತಾ ಇರೋದು men's garage, men's garage, men's garage ಅಂತ. ಅದರ ಜೊತೆಗೆ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಒಂದು ದೊಡ್ಡ ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅಂತ ಒಂದು ಶಾಪ್ ನ ಒಳಭಾಗಕ್ಕೆ ಬಂದು ಏನೆಲ್ಲ ಡ್ರೆಸ್ಸಸ್ಗಳು ಇದೆ ಅಂತ ಹೇಳಿ ನಾನು ನೋಡ್ತೀನಿ, ನಿಮಗೂ ತೋರಿಸ್ತೀನಿ. ಸೊ ವಿಡಿಯೋ ನೋಡಿರ್ತಕ್ಕಂಥ ಪ್ರತಿಯೊಬ್ರು ಕೂಡ ಇವತ್ತೇ ವಿಸಿಟ್ ಮಾಡಿ ನಿಮಗೆ ಬೇಕಾಗಿರುವಂತಹ ಡ್ರೆಸ್ಸಸ್ ಅನ್ನ ಪರ್ಚೇಸ್ ಮಾಡಿ. ಈ ಒಂದು ಮೆನ್ಸ್ ಗ್ಯಾರೇಜ್ ಸಂಸ್ಥೆಯ ಓನರ್ಗಳಿದ್ದಾರೆ. ಸೊ ಇಬ್ಬರಿಗೂ ಕೂಡ ನಮಸ್ಕಾರ.
ನಮಸ್ತೆ ನಮಸ್ತೆ.
ಸೊ ಪುತ್ತೂರಿನಲ್ಲಿ ಕೇವಲ ಫೋರ್ಟಿ ಫೈವ್ ಡೇಸ್ ಅಂದ್ರೆ ಟೂ ಮಂತ್ಸ್ ಆಗ್ತಾ ಬಂದ್ರು ಕೂಡ ಹೊಸ ಟ್ರೆಂಡ್ ಅನ್ನು ಕ್ರಿಯೇಟ್ ಮಾಡಿದ್ದೀರಿ.
ಹೌದು,
ಸೊ ನಿಮಗೆ ಕಂಗ್ರಾಚುಲೇಷನ್ಸ್ ಇಬ್ಬರಿಗೂ ಕೂಡ, ಒಳ್ಳೇದಾಗ್ಲಿ, ಒಳ್ಳೆ ರೀತಿಯಲ್ಲಿ ಬೆಳವಣಿಗೆಯನ್ನ ಕಾಣ್ಲಿ ಅಂತ ನಾನು ದೇವ್ರ ಜೊತೆ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ. ಸೊ ಎರಡು ತಿಂಗಳಲ್ಲಿ ನಿಮ್ಮ ಸಂಸ್ಥೆ ಓಪನ್ ಆಗಿ ಹೇಗಿದೆ ರೆಸ್ಪಾನ್ಸ್ ನಿಮಗೆ?
ತುಂಬ ಚೆನ್ನಾಗಿದೆ, ತುಂಬ ಜನ ಬರ್ತಾರೆ.
ಓಕೆ
ಅಂದ್ರೆ ಮೇನ್ ಆಗಿ ನಮ್ಮ ಶಾಪಲ್ಲಿ ಕ್ವಾಲಿಟಿ ಬಗ್ಗೆ ಮಾತಾಡ್ತಾರೆ.
ಓಕೆ
ಈಗ ಒಬ್ರು ಬಂದ್ರೆ ಇನ್ನು ಇಬ್ಬರಿಗೆ ರೆಫರೆನ್ಸ್ ಮಾಡ್ತಾರೆ ಅಂತ ಅಂತ ಆ ಥರ ಕ್ವಾಲಿಟಿ ನಾವು ಕೊಡ್ತಿದ್ದೇವೆ.
ಓಕೆ
ಪ್ಲಸ್ ಈಗ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ವೈರಲ್ ವಿಡಿಯೋಸ್ ಮಾಡ್ತಿದ್ದೀವಿ. ನೀವು ನೋಡಿರ್ಬೋದು, ಟೂ ಡೇಸ್ ಅಲ್ಲಿ ತುಂಬಾ ವೈರಲ್ ಹೋಗ್ತಿದೆ videos.
ಓಕೆ ಅದೇ Okay
Two lakh maybe five lakh ತನಕ ವ್ಯೂಸ್ ಹೋಗಿದೆ.
ಓಕೆ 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 ಅದೇ ರೀತಿ ಇವರು ಟ್ರೆಂಡಿಂಗ್ ಆಗಿರ್ತಕ್ಕಂತಹ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಹಣವನ್ನೆಲ್ಲ ಇಡ್ತಾ ಇದ್ದಾರೆ.
ಅದೇ ನಮಗೆ ತುಂಬಾ ಖುಷಿ ಆಗ್ತಿದೆ. ತುಂಬಾ ಪುತ್ತೂರಿನ ಜನರು ಒಳ್ಳೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ ನಮಗೆ. ಅದೇ
ಆ ಹಣವನ್ನ ಇಟ್ಟಿದ್ದೀರಿ ಹೌದಲ್ವಾ? ಸೊ ಅದನ್ನು ಯಾರು ತಗೊಂಡಿದ್ದಾರೆ ಅಂತ ನಿಮಗೆ ಹೇಳಿದಾರ?
ಹೌದು, ಇವತ್ತು ಇವತ್ತಿಟ್ಟ ವಿಡಿಯೋಸ್ ಅಲ್ಲಿ ನಾವು ಅಪ್ಲೋಡ್ ಮಾಡಿದ್ದೇವೆ. ಯಾರಿಗೆ ತಗೊಂಡು ನಿನ್ನೆ ಅಂದ್ರೆ ನಾವು ಫಸ್ಟ್ ಟೈಮ್ ಮಾಡಿದಲ್ಲ, ನಮಗೆ ಅಂದ್ರೆ ಅಷ್ಟು ಐಡಿಯಾ ಇಲ್ಲ, ಸೊ ನಮಗೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ.
ಹಾ, ಓಕೆ ಓಕೆ ಹಾ ಮಾಡಿದೆ.
ಇವತ್ತಿದ್ದು ನಾವು ಮಾಡ್ತಿದ್ದೇವೆ. ನೆಕ್ಸ್ಟ್ ಸಹ ನಾವು ಡೈಲಿ ಅದು ಯಾರಿಗೆ ಸಿಗಿದೆ ಅಂತ ಪೋಸ್ಟ್ ಮಾಡ್ತೇವೆ.
ಓಕೆ, ಹಾಗಿದ್ರೆ ಅಲ್ಲಿಂದ ಹಣವನ್ನ ತಗೊಂಡು ಮೆನ್ಸ್ ಗ್ಯಾರೇಜ್ಗೆ ಬಂದು ಡ್ರೆಸ್ಸಸ್ಗಳನ್ನು ಕೂಡ ಪರ್ಚೇಸ್ ಮಾಡಿದ್ದು ನಾವು ಕೇಳ್ಕೊಳ್ಳೋದಲ್ವಾ?
ಹೌದು, ಕರೆಕ್ಟ್.
ಸೊ ಇವಾಗ ಇಲ್ಲಿರುವಂತಹ ಡ್ರೆಸ್ಸಸ್ಗಳ ಬಗ್ಗೆ ಒಂದು ಸ್ವಲ್ಪ ಪರಿಚಯವನ್ನು ಮಾಡ್ಕೊಳ್ಳೋಣ. ಒಳ್ಳೆ ಕ್ವಾಲಿಟಿ ಆಗಿರುವಂತಹ ಪ್ರೀಮಿಯಂ ಕಲೆಕ್ಷನ್ಸ್ ಎಲ್ಲ ನಮ್ಮ ಯೂತ್ಸ್ಗಳಿಗೆ ಕೊಡ್ತಾ ಇದ್ದಾರಂತೆ. ಸೊ ಹಾಗಿದ್ರೆ ಸ್ವಲ್ಪ ಡ್ರೆಸ್ಗಳ ಬಗ್ಗೆ ಮಾಹಿತಿ ಕೊಡ್ತೀರಾ?
Yes sure.
ಓಕೆ, ಈಗ ನಮ್ಮ ಶಾಪಲ್ಲಿ ಯಾವ ಥರ ಶರ್ಟ್ಸ್ ಇದೆ ನೋಡೋಣ ಬನ್ನಿ. ಇದು ನೋಡಿ, ಲಿನನ್ ಮೆಟೀರಿಯಲ್ ಬರ್ತದೆ ನೋಡಿ. ಇದರಲ್ಲಿ ಆಲ್ಮೋಸ್ಟ್ ನಿಮಗೆ ಟೆನ್ ಕಲರ್ಸ್ ಬರ್ತದೆ. ಜೀನ್ಸ್ ಮೆಟೀರಿಯಲ್ ಬರ್ತದೆ ನೋಡಿ. ಎಲ್ಲ ಪ್ರೀಮಿಯಂ ಕ್ವಾಲಿಟಿದು, ಕಲರ್ ಮತ್ತು ಎಲ್ಲ ವ್ಯಾರಂಟಿ ಇದ್ದದೆ. ಏನು ಕಲರ್ ಹೋಗುವಂಥ ಪ್ರಾಬ್ಲಮ್ ಇಶ್ಯೂ ಏನು ಬರೋದಿಲ್ಲ. ಮತ್ತು ಇದು ನೋಡಿ, ಬ್ಯಾಗಿ ಪ್ಯಾಂಟಿಗೆ ಹಾಕುವಂಥದ್ದು, ವಿದೌಟ್ ಪಾಕೆಟ್, ವಿದೌಟ್ ಪ್ರಿಂಟ್. ಇದು ನೋಡಿ, ಇದು ಈ ಮೆಟೀರಿಯಲ್ ನೋಡಿ ಹೇಗುಂಟಂದ, ಈ ಥರದ್ದು ಮೆಟೀರಿಯಲ್ ಬರ್ತದೆ. ನೆಕ್ಸ್ಟ್ ನಾವು ನೋಡಲಿಕ್ಕೆ ಪ್ರಿಂಟೆಡ್ ನೋಡಿ, ಪ್ರಿಂಟೆಡ್ ನೋಡಿ, ಡಿಸೈನ್ಸ್ ನೋಡಿ, ಒಂದೊಂದು ಡಿಸೈನ್ ಹ್ಯಾಂಡ್ ಪಿಕ್ಡ್ ಡಿಸೈನ್ ನೋಡಿ, ಈ ತ ಈ ಥರ ಬರ್ತದೆ ಒಂದೊಂದು ನೋಡಿ. ಡಿಸೈನ್ಸ್ ನೋಡಿ, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಮೆಟೀರಿಯಲ್ಸ್ ನೋಡಿ, ಎಲ್ಲ ಅಫೋರ್ಡಬಲ್ ಪ್ರೈಸ್ಗೂ ಸಿಗ್ತಾ ಇದೆ. ನಮ್ಮಲ್ಲಿ ಪ್ಯಾಂಟ್ಸ್ ನೋಡುವ ಯಾವುದೆಲ್ಲ ಇದೆ ಅಂತ ನೋಡಿ. ಫುಲ್ ಬ್ಯಾಗಿ ಪ್ಯಾಂಟ್ಸ್ ಬರ್ತಾ ಇದೆ. Next mom fit pants, colours ತುಂಬ ಇದರಲ್ಲಿ ತುಂಬ ಅವೈಲೇಬಲ್ ಉಂಟು, ಫೈವ್ ಸಿಕ್ಸ್ ಕಲರ್ಸ್ ಅವೈಲೇಬಲ್ ಇರ್ತದೆ. ಇದು ಗೂರ್ಖಾ ಪ್ಯಾಂಟ್ ನೋಡಿ, ಇದು ಈಗಿನ ಟ್ರೆಂಡಿಂಗ್ ಐಟಮ್ ನೋಡಿ, ಬೂಟ್ ಕಟ್. ಇದರಲ್ಲಿ ನಿಮಗೆ ಫೋರ್ ಫೈವ್ ಕಲರ್ ಸಿಗ್ತಾ ಇದೆ. ಮತ್ತು ನಮ್ಮ ರೆಗ್ಯುಲರ್ ಪ್ಯಾಂಟ್ಸ್ ಜೀನ್ಸ್ ಬರ್ತಾ ಇದೆ. ಇದರಲ್ಲಿ ನಿಮಗೆ ತುಂಬ ಕಲರ್ಸ್ ಉಂಟು, ತುಂಬ ವೆರೈಟೀಸ್ ಉಂಟು. ಇದರಲ್ಲಿ ಪಾಕೆಟ್, ವಿದೌಟ್ ಪಾಕೆಟ್ ಬರ್ತದೆ. ಇದರಲ್ಲಿ ನಿಮಗೆ ತುಂಬ ಕಲರ್ಸ್, ಮೆಟೀರಿಯಲ್ ಡಿಫ್ರೆಂಟ್, ಜೀನ್ಸಲ್ಲೂ ಹಾಗೆ ತುಂಬ ವೆರೈಟೀಸ್ ವೆರೈಟೀಸ್ ಬರ್ತದೆ. ಟೀ ಶರ್ಟ್ಸ್ ನೋಡು, ಯಾವ ಥರ ಟೀ ಶರ್ಟ್ಸ್ ಇದೆ ಅಂತ ನೋಡಿ. ಡೌನ್ ಶೋಲ್ಡರ್ ನೋಡಿ, ಟೀ ಶರ್ಟ್ಸ್ ಬರ್ತದೆ. ಎಲ್ಲ ಪ್ರೀಮಿಯಂ ಕ್ವಾಲಿಟಿದು ಕ್ಲೋತು, ಪಫ್ ಪ್ರಿಂಟ್ ಬರ್ತದೆ ನೋಡಿ. ಬ್ಯಾಕ್ ಡಿಸೈನ್ ನೋಡಿ, ಜಸ್ಟ್ ಸ್ಯಾಂಪಲ್ ತೋರಿಸ್ತಾನೆ ನೋಡಿ. ಈ ಥರ ಎಲ್ಲ ಡಿಸೈನ್ಸ್ ಬರ್ತದೆ, ತುಂಬ ಡಿಸೈನ್ಸ್ ಉಂಟು ನೋಡಿ. ಈ ಥರ ಬರ್ತದೆ, ಪಫ್ ಪ್ರಿಂಟ್ ಬರ್ತದೆ ಇದು ಕೂಡ ನೋಡಿ. ನೆಕ್ಸ್ಟ್ ಹೂಡೀಸ್ ಕೂಡ ಇದೆ. ಇದರಲ್ಲಿ ಆಸಿಡ್ ವಾಶ್ ಪ್ಲೇನ್ ಕೂಡ ಇದೆ. ಈಗ ಪುತ್ತೂರಿನ ಜನರಿಗೆ ಜಾಸ್ತಿ ಕ್ವಾಲಿಟಿದು ಬಟ್ಟೆ ಬೇಕಂದರೆ ಈಗ ತುಂಬ ಪ್ರೈಸ್ ತುಂಬ ಕೊಡಬೇಕಾಗ್ತದೆ. ಈಗ ಪ್ರೈಸ್ ಕಮ್ಮಿ ಇದು ತಗೊಂಡ್ರೆ ಕಲರ್ ಇಶ್ಯೂ, ಸ್ಟಿಚಿಂಗ್ ಇಶ್ಯೂ ತುಂಬ ಬರ್ತದೆ. ಆ ಉದ್ದೇಶಕ್ಕೋಸ್ಕರ ನಾವು ನಮ್ಮ ಮೆನ್ಸ್ ಗ್ಯಾರೇಜ್ ಶಾಪನ್ನು ಓಪನ್ ಮಾಡಿದ್ದೀವಿ. ನಿಮಗೆ ಇಲ್ಲಿ ಪ್ರೀಮಿಯಂ ಕ್ವಾಲಿಟಿ ಕ್ಲೋತ್ಸ್ ಒಳ್ಳೆ ರೇಟಲ್ಲಿ, ಅಂದರೆ ಬೆಸ್ಟ್ ಪ್ರೈಸಿಗೆ ಕೊಡ್ತಾ ಇದೆ. ಕಮ್ಮಿ ಅಂತ ಹೇಳುದಿಲ್ಲ, ಜಾಸ್ತಿ ಅಂತ ಹೇಳುದಿಲ್ಲ, ಬೆಸ್ಟ್ ಪ್ರೈಸಿಗೆ ನಾವು ಕೊಡ್ತಾ ಇದ್ದೀವಿ. ಆದಷ್ಟು ನಮ್ಮ ಪುತ್ತೂರಿನ ಜನರು ಮತ್ತು ನಿಯರ್ ಬೈ ಜನರು ನಮಗೆ ನಮಗೆ ಸಪೋರ್ಟ್ ಮಾಡಬೇಕಂತ ನಾವು ಕೇಳ್ಕೊಳ್ತೇವೆ.
ಕಸ್ಟಮರ್ಸ್ ಬರ್ತಾರೆ, ಕಸ್ಟಮರ್ಸಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುವ ಡ್ರೆಸ್ ಪರ್ಚೇಸ್ ಮಾಡಲಿಕ್ಕೆ ಇರ್ತದೆ. ಕಸ್ಟಮರ್ ಕೊಡುವ ಹಣಕ್ಕೆ ನಾವು ಸ್ಯಾಟಿಸ್ಫ್ಯಾಕ್ಷನ್ ಆಗುವ ಅಂತ ಬಟ್ಟೆಗಳನ್ನು ಕೊಡ್ತಾ ಇದ್ದೇವೆ.
ಸೊ ಹಾಗಿದ್ರೆ ಏನೆಲ್ಲ ಡ್ರೆಸ್ಸಸ್ಗಳು ಮೆನ್ಸ್ ಗ್ಯಾರೇಜ್ ಅಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ ಓನರ್ಸ್ಗಳು ಇಬ್ರು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ನನಗಂತೂ ಇಷ್ಟ ಆಯ್ತು ಇಲ್ಲೇ ಕಲೆಕ್ಷನ್ಸ್ಗಳನ್ನು ನೋಡಿ. ಒಂದ್ಸಲ ವಿಸಿಟ್ ಮಾಡಿ, ಬೇರೆ ಬೇರೆ ಡ್ರೆಸ್ ಶಾಪ್ಗಳಿಗೆಲ್ಲ ಹೋಗ್ತಾ ಇರ್ತೀರಿ, ಇಲ್ಲಿಗೂ ಒಂದ್ಸಲ ಬಂದು ವಿಸಿಟ್ ಮಾಡಿದಾಗ ನಿಮಗೆ ಇಷ್ಟ ಆಗುವಂತಹ ಡ್ರೆಸ್ಸಸ್ಗಳು ಹಂಡ್ರೆಡ್ ಪರ್ಸೆಂಟ್ ಮೆನ್ಸ್ ಗ್ಯಾರೇಜಲ್ಲಿ ಸಿಕ್ಕೇ ಸಿಗುತ್ತೆ. ಸೊ ನಿಮ್ಮೆಲ್ಲ ಬರುವಿಕೆಯ ನಿರೀಕ್ಷೆಯಲ್ಲಿ ಓನರ್ಗಳು ಇದೇ ಇದ್ದಾರೆ. ಹಾಗಿದ್ರೆ ನಾನಿವತ್ತು ಬಂದು ವಿಡಿಯೋವನ್ನು ಮಾಡಿದ್ದೇನೆ. ಆಲ್ರೆಡಿ ಇವಾಗ ಫೈವ್ ಪರ್ಸೆಂಟ್ ಆಫರ್ ನಡೀತಾ ಇದೆಯಂತೆ. ಯಾವುದೇ ಡ್ರೆಸ್ಸನ್ನು ಪರ್ಚೇಸ್ ಮಾಡಿದ್ರು ಕೂಡ ಇರುವ ರೇಟಿಗಿಂತ ಫೈವ್ ಪರ್ಸೆಂಟ್ ಆಫರ್ ಕೊಡ್ತಾ ಇದ್ದಾರೆ. ಸೊ ನಾನು ಈ ವಿಡಿಯೋವನ್ನು ಮಾಡಿರುವಂತಹ ಈ ಸಂದರ್ಭದಲ್ಲಿ ನನ್ನ ಫಾಲೋವರ್ಸ್ಗಳು ಅಥವಾ ನನ್ನ ವೀಕ್ಷಕರು ಯಾರಾದರೂ ಇಲ್ಲಿಗೆ ಬಂದ್ರೆ ಅವ್ರಿಗೆ ಏನಾದರೂ ಆಫರ್ ಕೊಡ್ತೀರಾ ಅಂತ?
ಖಂಡಿತ ಕೊಡುವ. ನಮ್ಮ ಶಾಪಿಗೆ ಬಂದರೆ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ, ಟೋಟಲ್ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೇನೆ.
ಓ ಎಸ್, ಸೂಪರ್.
ಅದಕ್ಕೆ ನಾವು ಕೋಡ್ ಇಡ್ತೇವೆ, ಆ ಕೋಡನ್ನು ಬಂದು ನಮ್ಮ ಶಾಪ್ ಬಿಲ್ಲಿಂಗ್ ಕೌಂಟ್ರಲ್ಲಿ ಹೇಳಿದರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಕೊಡ್ತೇವೆ.
ಹಾ ಹಾ ಓಕೆ, ಆಲ್ರೆಡಿ ಇವಾಗ ಮೆನ್ಸ್ ಗ್ಯಾರೇಜ್ ಅಲ್ಲಿ ಫೈವ್ ಪರ್ಸೆಂಟ್ ಆಫರ್ ನಡೀತಾ ಇದೆ. ನನ್ನ ವಿಡಿಯೋವನ್ನ ನೋಡಿ, ನಾನೊಂದು ವಿಡಿಯೋದಲ್ಲಿ ಒಂದು ಹಾಕಿರ್ತೇನೆ ನೋಡಿ ಕೋಡ್, ಅದನ್ನ ಬಂದು ನೀವು ಇಲ್ಲಿ ಬಿಲ್ಲಿಂಗ್ ಕೌಂಟರ್ ಹತ್ರ ಹೇಳಿದ್ರೆ ನಿಮಗೆ ಫೈವ್ ಪರ್ಸೆಂಟ್ ಅಲ್ಲ ಫಿಫ್ಟೀನ್ ಪರ್ಸೆಂಟ್ ಅಂದ್ರೆ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಆಫರ್ಸ್ಗಳನ್ನ ಇಲ್ಲಿರುವಂತ ಎಲ್ಲ ಡ್ರೆಸ್ಗಳಿಗೆ ಕೊಡ್ತಾ ಇದ್ದಾರೆ.
ಹೌದು, ಎಲ್ಲ ಡ್ರೆಸ್ಗೆ.
ಓಕೆ, ಅದು ಇದು ಅಂತಲ್ಲ, ಯಾವ ಡ್ರೆಸ್ ಪರ್ಚೇಸ್ ಮಾಡಿದ್ರು ನನ್ನ ಫಾಲೋವರ್ಸ್ಗಳಿಗೆ ಒಂದು ಕೋಡನ್ನು ನಾನು ಹಾಕಿರುವಂಥ ಕೋಡನ್ನು ಬಂದು ಇಲ್ಲಿ ಹೇಳಿದ್ರೆ ನಿಮಗೆ hundred and one percent fifteen percent ಆಫರನ್ನು ಕೊಡ್ತಾ ಇದ್ದಾರೆ. So thank you so much ಈ ರೀತಿ ಆಫರ್ ಕೂಡ ಕೊಟ್ಟಿರೋದಕ್ಕೆ ನಿಮಗೆ.
Thank you. Sure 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 ಖಂಡಿತ.
S, ಧನ್ಯವಾದ. ಆ, ನಿಮಗೂ ಧನ್ಯವಾದ. all the best, ಒಳ್ಳೇದಾಗ್ಲಿ.
Thank you, thank you sir.
ಸೊ ವಿಸಿಟ್ ಮಾಡಿ, ವಿಸಿಟ್ ಮಾಡಿ ಈ ಸಬ್ ಒಂದು ಶಾಪ್ಗೆ ಸಪೋರ್ಟ್ ಮಾಡಿ. ಬಹಳ ಚೆನ್ನಾಗಿ ಕಾಣೋದಕ್ಕೆ ಮೆನ್ಸ್ ಗ್ಯಾರೇಜ್ ನಿಮ್ಮ ಜೊತೆಗೆ ಯಾವತ್ತು ಇದ್ದೇ ಇದೆ ಅಂತ ಹೇಳ್ಕೊಳ್ತಾ, ಸಿ you next video. ನಮಸ್ತೆ, all the best once again brother. Thank you and all the best. Thank you.